Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ
ಮೊಟ್ಟೆ ಕಪ್ಪೆ.
ಕಪ್ಪ ಐಸ್ ಇವಾಗ ತಾನೇ ಸ್ಕೂಲಿಂದ ಕರ್ಕೊಂಬಂದೆ. ಕರ್ಕೊಂಬಂದ್ಮೇಲೆ ಬರ್ತಾ ಬರ್ತಾ ಐಸ್ ಕ್ರೀಮ್ ತೊಗೊಂಡ.
ಚೆನ್ನಾಗಿದ್ಯಾ?
ಅವನೊಂದು ಐಸ್ ಕ್ರೀಮು, ಭ್ರಮರ ಒಂದು ಐಸ್ ಕ್ರೀಮು, ಹಾಗೆ ನಾನೊಂದು ಐಸ್ ಕ್ರೀಮು. ಬರ್ತಾನೆ ಇಬ್ರು ತಿಂದು ಬಂದ್ವಿ. ಅವಳು ಈಗ ತಿಂತಾ ಇದ್ದಾಳೆ. ನೀನು ಹೋಗಿ ಕೈಕಾಲು ಮುಖ ತಕೊಂಬ. ಹಾಂ, ಬೇಗ ಕೈಕಾಲು ಮುಖ ತಕೊಂಬ, ತೋರಿಸ್ತೀನಿ ಹೋಗಿ ಆಮೇಲೆ. ಹ್ಞೂ ನಮ್ಮ ಹೇಳ ಆಯ್ ಅಂತ. ಹ್ಞೂ ಸರಿ ಆಯ್ತು, ತೋರಿಸ್ತೀನಿ ಹೋಗು.
ನಂದು ಡ್ರೆಸ್.
ಹಾಂ, ಕೈಕಾಲು ಮುಖ ತಗೊಂಬ. ಸರಿ, ನೀನು ಹೋಗ್ತೀನಿ. ಓಕೆ, ಹಾಡು ಹೇಳು, ಬಟರ್ಫ್ಲೈ ಬಟರ್ಫ್ಲೈ ಹೇಳು. ಸುಮ್ಮನೆ ರಜ, ಭ್ರಮರ ಹೇಳ್ತಾಳೆ, ಹೇಳಮ್ಮ.
Butterfly,
ಮಾಡಮ್ಮ.
butterfly, butterfly, where are you going?
ಹಾಂ ಹಾಂ
Dancing, dance, dancing, dance.
ಹಾಂ, ಮತ್ತೆ ಅಷ್ಟೇನಾ?
ಸುತ್ತು ಸುತ್ತು ಸುತ್ತು.
ಅಜ್ಜು ನೀನು ಹೆಂಗ್ ಮಾಡ್ತಿ ತೋರಿಸು. ಬಟರ್ಫ್ಲೈ ಬಟರ್ಫ್ಲೈ
Butterfly, butterfly, where are you going?
ನೋಡಿ, ಟ್ರೆಂಡಿಂಗ್ ಅಲ್ಲಿರೋ ಸಾಂಗ್ನ ಹಿಂಗ್ ಮಾಡ್ತಿದ್ದಾರೆ, ಬಟರ್ಫ್ಲೈ butterfly ಅಂತ.
Butterfly, butterfly, where are you going? Dancing, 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 dancing.
ಅಯ್ಯೋ, ಸರಿ ಹೋಗಿ ರೆಡಿ ಆಗು.
Bye.
ಸರಿ, ಇವಾಗ ಅವ್ನು ಬರೋಷ್ಟ್ರಲ್ಲೇ ರೈಸ್ ಮಾಡಿಕ್ಕಿದ್ದೀನಿ. ಆಮೇಲೆ ಸಾಂಬಾರ್, ಸೊಪ್ಪಿನ ಸಾರು, ಅದು ರಾತ್ರಿ ಉಳಿದಿತ್ತು, ಅನ್ನ ಹಂಗೆ ಇದೆ, ಮತ್ತು ಚೆನ್ನಾಗಿದೆ. ಇವಾಗ ಊಟ ಮಾಡೋಕ್ಕೆ ಸರಿ ಹೋಗುತ್ತೆ. ಇವಾಗ ಅಡುಗೆ ಇಷ್ಟು ಇವತ್ತಿಂದು, ಮತ್ತೇನೂ ಇಲ್ಲ ಇವತ್ತು ಮಧ್ಯಾಹ್ನಕ್ಕೆ ಊಟ. ತುಂಬ ಬಿಸಿಲಿದೆ ಇವಾಗಲೇ, ಬೇಸಿಗೆಗಾಲನೂ ಕೂಡ ಸ್ಟಾರ್ಟ್ ಆಯ್ತಲ್ಲ, ತುಂಬ ಬಿಸಿಲು, ಹೊರಗಡೆ ಹೋಗೋದಕ್ಕಾಗೋದಿಲ್ಲ.
ಊಟಕ್ಕೆ ಏನೈತೆ?
ಸೊ ಇಷ್ಟು ಇವತ್ತು ಅಡುಗೆ ಮಧ್ಯಾಹ್ನಕ್ಕೆ. ಮತ್ತೆ ಏನಂದರೆ ತುಂಬ ಬಿಸಿಲು, ಹೊರಗಡೆ ಹೋಗೋದಕ್ಕಾಗಲ್ಲ, ಬರೋದಕ್ಕಾಗಲ್ಲ, ಅಷ್ಟೊಂದು ಬಿಸಿಲಿದೆ. ಹೊರಗಡೆ ಹೋಗಿ ಬರೋಷ್ಟರಲ್ಲೇ ಸಾಕಪ್ಪ ಸಾಕಂತ ಅನ್ಸ್ಬಿಡುತ್ತೆ. ನಾಳೆ ದುಗ್ಗಮ್ಮನ ಹಬ್ಬ, ನಾಳೆಯಿಂದ ದುಗ್ಗಮ್ಮನ ಹಬ್ಬ ಸ್ಟಾರ್ಟು. ಮತ್ತು ಬಟ್ಟೆ ತೊಗೊಂಡಿದ್ದೀವಿ, ಅಂದರೆ ಮನೆ ಹತ್ರ ಬಂದಿದ್ವು ಮಾರೋದಕ್ಕೆ, ಅದನ್ನ ಬಟ್ಟೆ ತೊಗೊಂಡಿದ್ದೀನಿ. ನನಗೆ ತೊಗೊಂಡಿದ್ದೀನಿ, ಮತ್ತು ಅಜಯ್ಗೆ ತೊಗೊಂಡಿದ್ದೀನಿ, ಮತ್ತು ಭ್ರಮರಂಗೆ ಇವಾಗ ಬರ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ತುಂಬ ಜನ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಬರ್ಬೋದು. ಅಷ್ಟೊತ್ತಿಗೆ ಬಂದರು ಅಂದರೆ ಇವತ್ತು ಎಷ್ಟೊತ್ತಿಗೆ ಬಂದರೆ ತೊಗೋತೀನಿ, ಇಲ್ಲ ಅಂತ ಹೇಳಿದ್ರೆ ಹ್ಞೂನಮ್ಮ ರಾತ್ರಿ ಬಂದರೆ ತೊಗೋತೀನಿ, ರಾತ್ರಿ ಅನ್ನೋಷ್ಟ್ರಲ್ಲಿ ಬಂದರೆ, ಇಲ್ಲ ಅಂತ ಹೇಳಿದ್ರೆ ರಾತ್ರಿ ಹೋಗ್ಬಿಟ್ಟು ತೊಗೊಂಬರೋಣ. ಮತ್ತೆ ರಾತ್ರಿ ಹೋಗ್ಬಿಟ್ಟು ತೊಗೊಂಬರ್ಬೇಕಷ್ಟೇ, ಇಲ್ಲಾಂದ್ರೆ ಬಟ್ಟೆ ತರಕ್ಕೆ ಇವಾಗ ನಾನು ಆಯಿತು, ಇವತ್ತು ನಾನು ಮತ್ತೆ ಅಜಯ್ ಯಾವ ಡ್ರೆಸ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ.
ಬಿಡು.
ಮನೆ ಹತ್ರನೇ ಬಂದಿದ್ವು, ಹಂಗಾಗಿ ಇಲ್ಲೇ ತೊಗೊಂಡ್ಬಿಟ್ಟಿದ್ದೀವಿ ನಾವು. ಇವಾಗ ಬನ್ನಿ ತೋರಿಸ್ತೀನಿ ಯಾವ ಡ್ರೆಸ್ ತೊಗೊಂಡಿದ್ದೀವಿ ಅಂತ ಹೇಳಿ. ಈಗ ಫಸ್ಟು ನಾನು ಯಾವ ಬಟ್ಟೆ ತೊಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಬೇಡ, ಅದಕ್ಕೂ ಮುಂಚೆ ಅಜಯ್ಗೆ ಯಾವ ಡ್ರೆಸ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅಜಯ್ಗೆ ಇಲ್ಲೇ ಮನೆ ಹತ್ರ ಬಂದಿದ್ವು, ಅದನ್ನು ತೊಗೊಂಡಿದ್ದೀನಿ ನೋಡಿ. ಜೀನ್ಸ್ ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಮನೆ ಹತ್ರನೇ ಬಂದಿದ್ರು. ಇವಾಗ ಎಷ್ಟೊತ್ತಿಗೆ ಒಂದು ಸ್ವಲ್ಪ ಹೊತ್ತಾಯ್ತು ಅಷ್ಟೇ ತೊಗೊಂಡ್ಬಿಟ್ಟು. ನಾನು ಡ್ರೆಸ್ ತೊಗೊಂಡಿದ್ದು ಆಗಲೇ ಒಂದು 2-3 ದಿನ ಆಯ್ತು ತೊಗೊಂಡು. ಈ ಡ್ರೆಸ್ಸು ಎಷ್ಟಂತ ಆಮೇಲೆ ಹೇಳ್ತೀನಿ ನಾನು, ಆಯಿತಾ? ಅದಾದಮೇಲೆ ಶರ್ಟು, ಅವನ ಹತ್ರ ಈ ಕಲರ್ ಶರ್ಟ್ ಇರಲಿಲ್ಲ, ಹಾಗಾಗಿ ಶರ್ಟ್ ತೊಗೊಂಡಿದ್ದೀನಿ. ಮತ್ತು ಶರ್ಟ್ಸ್ ಅಷ್ಟೇ ತಂದಿದ್ರು, ಟೀ ಶರ್ಟ್ ಏನು ತಂದಿರಲಿಲ್ಲ. ಶರ್ಟು ಮತ್ತು ಪ್ಯಾಂಟು ಈ ಥರ ತಂದಿದ್ರು. ಈ ಥರ ಶರ್ಟ್ ತೊಗೊಂಡಿದ್ದೀನಿ ಅವನಿಗೆ, ಬಾದಾಮಿ ಕಲರ್ ಶರ್ಟು. ಅವನ ಹತ್ರ ಇರಲಿಲ್ಲ ಈ ಕಲರು, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಕಾಟನಿಂದು ಚೆನ್ನಾಗಿದೆ. ಹೇಳ್ಬೇಕಂದ್ರೆ ನಾವು ಅಂಗಡಿಲಿ ಹೋಗಿ ತೊಗೊಂಡು ಬಂದಾಗ ಯಾವ ರೀತಿ ಕ್ವಾಲಿಟಿ ಇರುತ್ತೋ ಅದೇ ರೀತಿ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಕಾಟನ್ ಇಂದು ಶರ್ಟು ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ದೀನಿ, ಯಾಕಂದರೆ ನೀರಲ್ಲಿ ಹಾಕಿದಾಗ ಮತ್ತೆ ಸಿಂಕ್ ಆಗಿಬಿಡುತ್ತೆ. ಸುಮ್ಮನೆ ಮತ್ತೆ ಒಂದು ದಿನ ಒಂದು ಸ್ವಲ್ಪ ದಿವಸ ಹಾಕ್ಕೊಂಡು ಮತ್ತೆ ತೆಗೆದು ಹಾಕ್ಬಿಡ್ತಾರೆ. ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡ್ರೆ ಸಿಂಕ್ ಆದ್ರೂ ಅವರು ಅಳತೆ ಕರೆಕ್ಟಾಗಿರುತ್ತಾ, ಒಂದು ಸ್ವಲ್ಪ ದಿವಸನಾದರೂ ಹಾಕ್ಕೋತಾರೆ. ಹಂಗಾಗಿ ಅದನ್ನು ತೊಗೊಂಡಿದ್ದೀನಿ ಇವಾಗ. ಅವ್ರ ಅಪ್ಪಾಜಿಗೂ ಕೂಡ ಗೊತ್ತಿಲ್ಲ, ಯಾಕಂದರೆ ಅವ್ರು ಕೆಲ್ಸಕ್ಕೆ ಹೋಗಿದ್ರು, ಕೆಲ್ಸಕ್ಕೆ ಹೋದ್ಮೇಲೆ ಬಂದಿತ್ತು, ಹಂಗಾಗಿ ತೊಗೊಂಡ್ವಿ. ಇದನ್ನು ಸೆಲೆಕ್ಟ್ ಮಾಡಿದ್ದು, ಈ ಶರ್ಟ್ ಸೆಲೆಕ್ಟ್ ಮಾಡಿದ್ದು ಅಮ್ಮ ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಪ್ಯಾಂಟು ನಂದು. ಸೊ ಇಷ್ಟು ಅವನ ಡ್ರೆಸ್ ಆಯಿತು ಹಬ್ಬಕ್ಕೆ. ಇದು ಒಂದು ಜೊತೆ ಡ್ರೆಸ್ ಆಯಿತು ಅವನದು. ನಂದು ಡ್ರೆಸ್ ತೋರಿಸ್ತೀನಿ ಇವಾಗ ನೋಡಿ. ಟಾಪು ಮತ್ತು ಪ್ಯಾಂಟ್ ಎರಡೂ ಸೇರಿ ಬಂದಿರೋದು. ಟಾಪ್ ಈ ಥರ ಇದೆ, ನೆಕ್ಕಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಫುಲ್ ಸ್ಲೀವ್ಸು, 3/4 ಸ್ಲೀವ್ಸ್ ಅಂತೀವಲ್ಲ ಆ ಥರ ಸ್ಲೀವ್ಸು. ಸೈಡ್ ಕಟ್ಟು, ಸೈಡ್ ಕಟ್ ಇದೆ. ಅದಾದಮೇಲೆ ಎಂಡಿಂಗಿಗೆ ಈ ರೀತಿ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಎಂಡಿಂಗಲ್ಲಿ ಈ ಥರ ಡಿಸೈನು, ಸೈಡ್ ಕಟ್ಟು. ಇದಕ್ಕೆ ಪ್ಯಾಂಟು ಸೇಮ್ ಕಲರ್ ಪ್ಯಾಂಟು, ಕಾಲ ಹತ್ರ ಈ ರೀತಿ ಕೊಟ್ಟಿದ್ದಾರೆ. ಅಂದರೆ ಇದು ಪ್ಲಾಸ್ಮಾ ಪ್ಯಾಂಟ್ ಅಂತೀವಲ್ಲ ಆ ಥರ ಕೊಟ್ಟಿದ್ದಾರೆ. ಎಲಾಸ್ಟಿಕ್ ಇದೆ, ಈ ಥರದ್ದು ಕೊಟ್ಟಿದ್ದಾರೆ. ಫುಲ್ ಲೂಸ್ ಇದೆ, ಡೈಲಿ ವೇರ್ಗೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನ ತೊಗೊಂಡೆ ನಾನು. ಆಮೇಲೆ ಇನ್ನೊಂದು, ನಾನು ಒಂದು ಜೊತೆ ತೊಗೋಬೇಕಂತ ಅನ್ಕೊಂಡೆ, ಆದರೆ ಅಮ್ಮ ಎರಡು ಜೊತೆ ಕೊಡಿಸಿದ್ರು. ಹಬ್ಬಕ್ಕೆಲ್ಲ ಅಮ್ಮನ ಅಮ್ಮ ಕೊಡಿಸಿರೋದು ಇದೆಲ್ಲ. ಹೇಳ್ಬೇಕಂದ್ರೆ ನಾನು ತೊಗೊಂಡಿಲ್ಲ, ನಾನು ಬೇಡ ಸಾಕು ಅಂತ ಅಂದ್ಕೊಂಡು ಒಂದೇ ಜೊತೆ ಅಂದ್ಕೊಂಡೆ. ಆದರೆ ಅಮ್ಮ ಇದು ಒಂದು ಜೊತೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಇದು ಸ್ಕೈ ಬ್ಲೂ ಕಲರು ನೋಡಿ, ಈ ರೀತಿ ಇದೆ ನೆಕ್ಕು. ಇಲ್ಲಿ ಅಂದರೆ ಕೈ ಹತ್ರ ಮಾತ್ರ ಈ ಥರ ಡಿಸೈನ್ ಇದೆ ನೋಡಿ, ಈ ಥರ ಡಿಸೈನ್ ಇರೋದು ಎರಡಕ್ಕೂ ಅಷ್ಟೇ. ಆಮೇಲೆ ಸೈಡ್ ಕಟ್ಟಲ್ಲಿ ಈ ಥರ ಡಿಸೈನ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಇದು, ಪರವಾಗಿಲ್ಲ. ಮತ್ತು ಎಂಡಿಂಗಲ್ಲಿ ಕೂಡ ಚಿಕ್ಕದಾಗೆ ಬಾರ್ಡ್ರು, ಅದೇ ಬಾರ್ಡ್ರೆ, ಅಂದರೆ ಸೈಡಲ್ಲಿ ಏನು ಕೊಟ್ಟಿದ್ದಾರೋ ಅದೇ ಬಾರ್ಡ್ರನ್ನೇ ಇಲ್ಲಿ ಕೊಟ್ಟಿದ್ದಾರೆ ಈ ಥರದ್ದು. ಮತ್ತು ಇದು ಪ್ಯಾಂಟು ಸೇಮ್ ಇದೇ ಥರದ್ದೇ, ಎಂಡಿಂಗಲ್ಲಿ ಈ ಥರ ಡಿಸೈನ್ ಇರೋದು. ಸೊ ಹಿಂಗಿದೆ ನೋಡಿ, ಫುಲ್ಲು ಡೈಲಿ ವೇರ್ಗೆ ನಾವು ಆರಾಮಾಗಿ ಹಾಕ್ಕೋಬೋದು, ಪ್ಲಾಸ್ಮಾ ಪ್ಯಾಂಟ್ ಥರ ಇದು. ಇವೆರಡು ಡ್ರೆಸ್ಸು ಎಷ್ಟು ಅಂತ ಹೇಳಿದರೆ, ಇದು ಮತ್ತು ಈ ಡ್ರೆಸ್ಸು, ಅದಾದಮೇಲೆ ಈ ಡ್ರೆಸ್ಸು. ಸೊ ಇವೆರಡು ಡ್ರೆಸ್ ಬಂದುಬಿಟ್ಟು ನನಗೆ 200 ಪಾಡಲ್ವಾ? 200 ರುಪೀಸ್ ಇದು. 200 ಅಲ್ಲ, 300 ಏನು, ಸಾರಿ 300 ರೂಪಾಯಿ ಇದು. 300 ರೂಪಾಯಿ ಇದು. ಪ್ಯಾಂಟು ಅಂಗಿ ಸೇರಿ 300 ರೂಪಾಯಿ. ಇವೆರಡು 300 ರೂಪಾಯಿ ತೊಗೊಂಡಿದ್ದು. ಆಮೇಲೆ ಅಜಯ್ದು ಬಂದುಬಿಟ್ಟು 350ಕ್ಕೆ ಇದು. ಇವೆರಡು 150 ಶರ್ಟು, 200 ರೂಪಾಯಿ ಪ್ಯಾಂಟು, ಒಟ್ಟು ಒಂದು 350.
ಎಲ್ಲಿ?
ಒಂದು ನಿಮಿಷಮ್ಮ, ಒಂದು 5 ನಿಮಿಷ. 350 ರೂಪಾಯಿಗೆ ಇಷ್ಟು. ಇಬ್ಬರದು ಇಷ್ಟಲ್ಲೇ ನಮ್ಮದು ಅಂದರೆ ಎಷ್ಟು, 1000 ರೂಪಾಯಲ್ಲೇ ಇಬ್ರಿಗೆ ಡ್ರೆಸ್ ಆಯಿತು. ಇನ್ನು ಭ್ರಮರಂದು ಡ್ರೆಸ್ ಇದೆ. ಇವಾಗ ಕೈಕಾಲು ಮುಖ ತಕ್ಕೊಂಡು ಬಂದ ಅವನು.
ಬೆಲ್ಟ್ ಬಂದಿಲ್ಲ.
ಬಂದಿತ್ತಲ್ಲ ಬೆಲ್ಟು, ನೋಡಂತ ಬೆಲ್ಟು. ಅವನು ಈಗ ಬಂದಿದ್ದಾನೆ ಸ್ಕೂಲಿಂದ. ಯಾಕಂದರೆ ಅವನು ಬಂದಾಗ ನಾವು ಉಲ್ಟಾ ಹಾಕೊಂಡಿದೀಯ ಕಣೋ ಬನ್ನಿನು.
ಆಮೇಲೆ ಒಂದ್ಸಲ ಹಾಕೊಂಡು ನೋಡ್ತೀನಿ.
ಅವನು ಸ್ಕೂಲ್ ಯಾವುದು ಹಬ್ಬಕ್ಕೆ ಹಾಕೊಳ್ಳೋದು ಬಿಡು, ಕರೆಕ್ಟ್ ಆಕತಿ, ಕರೆಕ್ಟ್ ಆಕತ್ತು.
ಇದು ಅಲ್ಲ, ಒಂದೇ ಒಂದ್ಸಲ ಹಾಕೊಂಡು ನೋಡ್ತೀನಿ ಪ್ಲೀಸ್.
ಸರಿ ಆಯ್ತು ಹಾಕೊಳ್ಳಪ್ಪ.
ಕೊಡು.
ತುಂಬ ಆಸೆ ಪಡ್ತಾ ಇದ್ದಾನೆ ಇವಾಗ ಹಾಕೊಂಡು ಅವ್ನು ನೋಡ್ಬಿಡ್ಬೇಕು ಫಸ್ಟು, ಅದಕ್ಕೆ. ಫೈನಲಿ ನೋಡ್ರಿ ಫ್ರೆಂಡ್ಸ್, ಹಿಂಗೆ ರೆಡಿಯಾಗಿದ್ದಾನೆ. ಅವ್ನ ಡ್ರೆಸ್ ಇವತ್ತು ಹಾಕ್ಕೊಂಡ್ಬಿಟ್ಟ, ಈ ಥರ ರೆಡಿಯಾಗಿದ್ದಾನೆ.
ನಾ ಹಿಂಗ್ ಹಿಂಗ್ ಮಾಡಿ.
ಅದು ಬೆಲ್ಟ್ ಒಂದು ಸೂಟ್ ಆಗ್ತಾ ಇಲ್ಲ, ನೋಡ್ಬೇಕು. ಬೆಲ್ಟ್ ಇದ್ದರೆ ಇರಲಿ, ಇಲ್ಲಾಂದರೆ ನೋಡೋಣ.
ಬೇಡ, ಬೆಲ್ಟ್ ಬೇಡ, ಬೆಲ್ಟ್ ಬೇಡ.
ಪಾಪ ಬರ್ತಾ ಏ ಇರಲಿ, ಬೆಲ್ಟ್ ಇದ್ದರೆ ಚೆನ್ನಾಗಿ ಕಾಣ್ತತಿ, ನೋಡೋಣ ಬೇರೆ ಯಾವ್ದಾರು. ಇವಾಗ ಚೆನ್ನಾಗಿ ಕಾಣಕತ್ತೀತ. ಅಜ್ಜಿಗೆ ತೋರಿಸ್ಬೋ ಹೋಗು. ಮನೆ ತುಂಬ ಅಳಿಸ್ಬಿಟ್ಟಿದ್ದೀವಿ ಬಂದ ತಕ್ಷಣನೇ.
ಅಜ್ಜಿ.
ಚೆನ್ನಾಗೈತಾ? ಹಾಂ, ಈಗ ಚೇಂಜ್ ಮಾಡು. ಏಯ್ ಹಬ್ಬಕ್ಕೆ ಮತ್ತೇನಕ್ಕಂತಿ?
Black shirt.
ಹಳೇದಕ್ಕಂತಿ? ತೆಗಿಯೋ ತೆಗಿ, ಹಬ್ಬಕ್ಕೆ ಹಾಕೋಣಂತೆ.
ಇನ್ನೊಂದೇನ?
ಹಾಂ, ಸೊ ಇಷ್ಟು ಹಬ್ಬಕ್ಕೆ ಶಾಪಿಂಗ್ ಮಾಡಿರೋಂಥದ್ದು. ಇನ್ನೂ ಕೂಡ ತರೋದಿದೆ, ಭ್ರಮರಂಗ್ ತರೋದಿದೆ, ಹೋಗಿ ತರಬೇಕು. ಅವ್ರದ್ದೊಂದು ಜಾಯ್ನ್ ಆಗಬೇಕು. ನಮ್ಮ ಮನೆಯವ್ರದ್ದು ಗೊತ್ತಿಲ್ಲ, ನಮ್ಮ ಮನೆಯವ್ರು ತೊಗೊಳೋದು ಡೌಟ್. ಅವರು ತಗೊಳ್ಳಿ ಅಂತ ಹೇಳಿದ್ರು, ಅವರು ಬೇಗ ತೊಗೊಳೋದಿಲ್ಲ.
Hi friends, bye ಕಡೆ. ಬೀಳುತ್ತೆ ಫೋನು, ತಲೆ ಹರಟೆ. ನೋಡಿ, ಇಷ್ಟು ನಮ್ಮ ಹಬ್ಬದ ಶಾಪಿಂಗ್ ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. 1000 ರೂಪಾಯಲ್ಲೇ ನಮ್ಮಿಬ್ರಿಗೆ ಡ್ರೆಸ್ ಆಯ್ತು.
1, 2, 3,
ಇನ್ನು ಮೂಲು
4, 3.
ಇನ್ನೊಂದು ಇಷ್ಟು ನಮ್ಮ ಶಾಪಿಂಗು. ಏನು ಮಾತಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ತುಂಬ ಕಾಡ್ತಾ ಇದೆ ನನಗೆ. ವಿಡಿಯೋ ಮಾಡ್ಬೇಕಾದ್ರೆ ಬಂದ್ರೆ ಅಂದರೆ ಮುಗೀತು, ನನಗೆ ಏನು ಮಾತಾಡ್ಬೇಕನ್ನೋದು ಕೂಡ ಮರ್ತೋಗುತ್ತೆ. ಎಕ್ಸಾಮ್ ಯಾವಾಗಿರೋದು? ಸುಮ್ಮನಿರ್ಬೇಕು. ಎಕ್ಸಾಮ್ ಯಾವಾಗಿರೋದು?
ಶುಕ್ರವಾರ ಹೋಗಬೇಕು ಎಂದು ಕೊಟ್ಟಿದ್ದಾರೆ ಬುಕ್ಕಿನಲ್ಲಿ.
ಇವತ್ತು ಯಾವ್ದಾಗಿದ್ದು?
ಇಂಗ್ಲಿಷ್ ಆಗುವೆ.
ಇಂಗ್ಲೀಷ್ ಆಗುವೇ ನೋಡಿ, ಎಂತ ಹುಚ್ಚರಿದ್ದಾಳೆ.
ಇಂಗ್ಲಿಷ್ ಆಗೈತೆ, ಇಂಗ್ಲಿಷ್ ಆಗೈತೆ, ಇಂಗ್ಲಿಷ್ ಆಗೈತೆ.
ಇಂಗ್ಲೀಷ್ ಆಗೈತಿ. ಇನ್ನು ಸೈನ್ಸು, ಸೋಷಿಯಲ್, ಹಿಂದಿ, ಇನ್ನು 3 ಸಬ್ಜೆಕ್ಟ್ ಇದಾವು. ಆ 3 ಸಬ್ಜೆಕ್ಟು ಇನ್ನು ನೆಕ್ಸ್ಟ್ ವೀಕ್ ಅನ್ನೋಷ್ಟರಲ್ಲಿ ಮುಗಿತತಿ. ನೆಕ್ಸ್ಟ್ ವೀಕ್ ಮುಗೀತಂದ್ರೆ ಹತ್ಲಾಗ ಸುಮ್ಮನೆ ಇರಬೇಕು. ಮೇ ತಿಂಗಳಿಂದ ರಜಾ. ಮೇ ತಿಂಗಳಿಂದ ಇವರಿಬ್ರು ಹಿಡಿಯೋದು ಅಜ್ಜಿ. ಮತ್ತೆ ಮೇ ತಿಂಗಳಲ್ಲಿ ಇವಳನ್ನ ಸ್ಕೂಲಿಗೆ ಜಾಯಿನ್ ಮಾಡ್ತೀನಿ. ಮಾಡಿ ಜೂನಿಗೆ ಫಸ್ಟ್ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಸಾಕಾಗ್ಬಿಟ್ಟಿದೆ ನನಗಂತೂ. ಫಸ್ಟ್ ನೀನು ಸ್ಕೂಲಿಗೆ ಹೋಗು.
ಇಲ್ಲ, ನಾನು ಚೆನ್ನಾಗಿದ್ದೇನೆ.
ಯಾಕೆ? ನೀನು ಸಣ್ಣಕ್ಕಿದೀ? ಎಷ್ಟಿದೆ ಸಣ್ಣಕ್ಕೆ?
ಅವಳೇ 10th ದೊಡ್ಡೊಳಕಳಂತ ಅಲ್ಲ, ಅವಾಗ ಹೋಗ್ಕಳಂತೆ, ದೊಡ್ಡಕ್ಕೆ ಆದ್ಮೇಲೆ ಹೋಗ್ಕಳಂತೆ.
ದೊಡ್ಡಕ್ಕೆ ಆದ್ಮೇಲೆ ಹೋಗ್ತೀಯ? ಹಾ, ಭಾಳ ಸಣ್ಣಕ್ಕಿದಿ ನೀನು.
ಓಕೆ ಅಂತ ಅವಳು ಬರೇ ಕೂಸಾಗೆ ಕೂಸು.
ನೋಡಲ್ಲ ಅಣ್ಣ ಏನ್ ಅನ್ಕತ. ಕೂಸಾಗಿ ನೀನು
ಹೋಗಲ್ಲ.
ಈಗ ಹೋಗಲ್ಲ, ಮತ್ತೆ ಯಾವಾಗ ಹೋಕ್ಕಿ?
ರಾತ್ರಿ ಹೋಗ್ಕಳ ಏನೋತ.
ಸುಮ್ಮನಿರ ಅವಳು ಏಟ ದೊಡ್ಡಕ್ಕೆ ಆದ್ಮೇಲೆ. ನೋಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ತಿಳಿಸಿ, ಇವಳು ದೊಡ್ಡಕ್ಕೆ ಆದ್ಮೇಲೆ ಸ್ಕೂಲಿಗೆ ಹೋಗ್ಕೊಳ್ಳಂತೆ, ಅಲ್ಲಿವರೆಗೂ ಸ್ಕೂಲಿಗೆ ಹೋಗಲ್ಲಂತೆ. ಇವಳು ದೊಡ್ಡೋಳ ಅಥವಾ ಸಣ್ಣೋಳ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ಕೇಳವ್ರನ್ನ, ನಾನು ಚಿಕ್ಕೋಳ ನಾನು ಸಣ್ಣೋಳ ದೊಡ್ಡೋಳ ಹೇಳ್ರಿ ನೀವು ಅಂತ. ರಾತ್ರಿ ಫುಲ್ ರೆಡಿ ಇವಳು. ಮೆಹಂದಿ ತರ್ತೀವಿ, ಮೆಹಂದಿ ಹಾಕ್ಬೇಕು ಇವಳಿಗೆ, ಆಗ್ಲೇ ಹೇಳಿದಾಳೆ.
ನನಗೂ ಮೆಹಂದಿ ಹಾಕ್ಬೇಕು.
ಆಮೇಲೆ ಸರ ಎಲ್ಲ ತಗೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಮತ್ತೆ ಹೇರ್ ಬ್ಯಾಂಡ್ ಕೂಡ ರೆಡಿ ಇದೆ. ಇನ್ನೇನು ಹೋಗ್ಬಿಟ್ಟು ನಾನು ಇವಳಿಗೆ ಡ್ರೆಸ್ ಒಂದು ತರೋದ್ ಬಾಕಿದೆ ಅಷ್ಟೇ.
ನನಗೆ ಗ್ಲಾಸ್ ಬೇಕು, ಗ್ಲಾಸ್ ಬೇಕು, ಗ್ಲಾಸ್ ಬೇಕು, ಗ್ಲಾಸ್ ಬೇಕು.
ಡ್ರೆಸ್ಸು, ಮೆಹಂದಿ. ಓ ಸರಿ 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 ಸರಿ.
ನನಗೆ ಗ್ಲಾಸ್ ಬೇಕು, ನನಗೆ ಗ್ಲಾಸ್ ಬೇಕು, ನನಗೆ ಗ್ಲಾಸ್ ಬೇಕು, ನನಗೆ ಗ್ಲಾಸ್ ಬೇಕು, ನನಗೆ ಮೆಹಂದಿ ಬೇಕು.
ಓ ಸರಿ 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 ಸರಿ, ಹಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು. ಹ್ಞೂ ಆಯ್ತು, ಹೋಗೋಣ ಈಗ. ಸೊ ಇಷ್ಟು ಫ್ರೆಂಡ್ಸ್, ಇವ್ರನ್ನ ಕಟ್ಕೊಂಡು ನಂಗೆ ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ.
ಹೋಗೋಣ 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 ಹೋಗೋಣ.
ಸೊ ಇಷ್ಟು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಓ ಸಿಟ್ಟು.
ಬಾಯ್ ಮಾಡು ಎಲ್ಲರೂ, ಬಾಯ್ ಮಾಡು, ಬಾಯ್.